ಆತ್ಮೀಯ JANA KANNADA TV ಮಾಧ್ಯಮ ವಾಹಿನಿಯ ಪ್ರಜ್ಞಾವಂತ ಪ್ರಬುದ್ಧ ವೀಕ್ಷಕರೇ, ನಿಮಗೆಲ್ಲರಿಗೂ ನಾನು ಶಿವಶಂಕರ್ ಡಿ ಐಹೊಳಿ ಮತ್ತು ನನ್ನ ಸಹೋದ್ಯೋಗಿ ಜಗದೀಶ್ ಎಂ ಉಣಕಲ್ ನಮಸ್ಕಾರ ತಿಳಿಸ್ತಾ ಇದ್ದೇವೆ. ನಿಮಗೆಲ್ಲರಿಗೂ ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೇವೆ. ನೀವು ಈಗಾಗಲೇ ನಮ್ಮ ವಾಹಿನಿಯ ಮೂಲಕ ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರ ಹಾಗೂ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ರಾಷ್ಟ್ರೀಯ ಹಿರಿಯ ನಾಗರಿಕರ ಜೀವನ ಗೌರವ ಅಭಿಯಾನದ ಕೇಂದ್ರ ಕಚೇರಿಯಾಗಿರ್ತ ಹುಬ್ಬಳ್ಳಿಯಲ್ಲಿರ್ತಕ್ಕಂಥ ಕೇಂದ್ರ ಕಚೇರಿಯ ಕೇಂದ್ರ ಕಚೇರಿಯಲ್ಲಿ ಅಧ್ಯಕ್ಷ ರಾಜ್ಯಾಧ್ಯಕ್ಷರಾದಂತಹ ಬಿ ಎ ಪಾಟೀಲ್ ರವರ ಸಂದರ್ಶನವನ್ನ ಕೇಳಿರುತ್ತೀರಿ. ಹಾಗಾಗಿ ಅದೇ ಕಚೇರಿಯಲ್ಲಿ ಇವತ್ತು ನಾವು ಕೆಲವು ಹಿರಿಯ ನಾಗರಿಕರನ್ನ ಮಾತನಾಡಿಸಲಿದ್ದೇವೆ. ಆ, ಒಂದು ಮಾತಿದೆ, ದೇವರ ಗುಡಿಯಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ ಅಂತಕ್ಕಂಥದ್ದು. ಅಂತಹ ಸ್ಥಿತಿ ಅನೇಕ ಹಿರಿಯ ನಾಗರಿಕರದು ಇವತ್ತಾಗ್ತಾ ಇದೆ ಅಂತ ಅನ್ನೋದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ದುರ್ದೈವದ ಸಂಗತಿ. ಹಾಗಾಗಿ ಬನ್ನಿ ಮಾತನಾಡಿಸೋಣಂತೆ. ಅಮರ ನಮಸ್ಕಾರ, ನಿಮ್ಮ ಪರಿಚಯ ರೀ ಅಮರ.
ಸರಿ, ನಾನು ಸುಧಾ ಶೆಟ್ಟಿ ಅಂತ ಹೇಳಿ ಹುಬ್ಬಳ್ಳಿಯಿಂದ ಮಾತಾಡೋದು.
ಹಾ ಮೇಡಮ್ ಅವರೇ, ನೀವು ಈ ಹಿರಿಯ ನಾಗರಿಕರ ಸಂಘದ ಸದಸ್ಯರ ಹೌದಾ?
ಹೌದು ಸರ್,
ಹಾ, ನೀವು ಯಾವಾಗ ಸದಸ್ಯತ್ವ ಪಡ್ಕೊಂಡಿರಿ? ಎರಡು ವರ್ಷ, ಕಳೆದ ಎರಡು ವರ್ಷ.
ಎರಡು ವರ್ಷ ಆಯ್ತು.
ಏನು ಸಮಸ್ಯೆಯನ್ನು ನೀವು ಎದುರಿಸ್ತಾ ಇದ್ರಿ?
ನಂದು ಇದು ಎರಡು ಮನೆ ಇದ್ದೀವಿ ನಾನು.
ಹ್ಞೂ ರೀ.
ಒಂದು ಮನೆ ದೇಶಪಾಂಡೆ ನಗರಕ್ಕೆ ನಾನು ಪ್ರೈವೇಟ್ ದುಕಾನ್ದಾಗ ಕೆಲಸ ಮಾಡ್ತಿದ್ದೆ.
ಹ್ಞೂ
ಅಲ್ಲೊಂದು ಸಿಂಗಲ್ ಬೆಡ್ರೂಮ್ ತೊಗೊಂಡಿದ್ದೆ.
ಹಾಂ
ಅದನ್ನು ನಮ್ಮ ಮಕ್ಕಳು ಸೊಸೆಂದ್ರು ಸೇರಿ ಮನೆ ಮಾರಾಟ ಮಾಡ್ಕೊಂಡು ದೊಡ್ಡ ಮನೆ ಮಾರಾಟ ಸಪ್ತಗಿರಿ ಒಳಗೆ ಒಂದು ಮನೆ ತೊಗೊಂಡೇವಿ.
ಹಾಂ ಹಾಂ ಅಲ್ಲ, ಆ ಮನೆ ನಿಮ್ಮ ಹೆಸರಲ್ಲೇನೆ ಇತ್ತು, ರಿಜಿಸ್ಟರ್ ಆಗಿದ್ದು ನಿಮ್ಮ ಹೆಸರಲ್ಲೇ?
ನನ್ನ ಹೆಸರೇನೆ ಹಾಂ, ನನ್ನ ಹೆಸರೇ. ನನ್ನ ಸೊಸೆ ಬಂದು ನಂಗೆ ರೈಟ್ಸಿಗೆ ಸೈನ್ ಮಾಡ್ಯಾಳ.
ಹಾಂ ಹ್ಞೂ ಹಾಂ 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 ಎಷ್ಟು ಜನ ಮಕ್ಕಳು ನಿಮಗೆ?
ಆಮೇಲೆ ನನಗೆ ಇಬ್ಬರ ಗಂಡಸ ಮಕ್ಕಳು.
ಇಬ್ಬರು ಗಂಡು ಮಕ್ಕಳು. ಹಾಂ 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 ಹ್ಞೂ
ಆ ಗಂಡು ಮಗ ಏನೂ ಕೊಟ್ಟೇ ಇಲ್ಲ. ಇದ ಗಂಡು ಮಗ ಎಲ್ಲ ಕೊಟ್ಟೀನಿ. ಇಲ್ಲೇ ಮನೆ ಮಾಡಿತ್ತು. ಇಲ್ಲೇ ಸಪ್ತಗಿರಿ ಒಳಗೆ ತಳದ ಮೇಲೆ ಕೂಡಿ ನನ್ನ ಸೊಸೆ ಮನೆ ಕಟ್ಟಿಸ್ಕೊಟ್ಟಿನಿ.
ಹ್ಞೂ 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 ಹ್ಞೂ
ಅದು ನಂಗೆ ಇರ್ಲಿಕ್ಕೆ ತೊಂದರೆ ಕೊಡ್ತಿದ್ರು, ಹಗಲೆಲ್ಲ ಹೊಡೆಯೋದು ಬಡಿಯೋದು ಎಲ್ಲಾನು ಮಾಡಿದ್ರು. ಆಮೇಲೆ ಈ ಕೋವಿಡ್ ಬರೋಡ ನಮ್ಮ ಮಗ ಮನೆ ಮಾರ್ಬಿಟ್ಟ, ಹೋಗಿಬಿಟ್ಟು ಅವ್ರು ಬೆಂಗಳೂರಾಗ.
ಹ್ಞೂ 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 ಹ್ಞೂ
ಮತ್ತೆ ಇನ್ನು ಅವ್ನು ಅವ್ನು ಉಳಿಸ್ಕೋಬೇಕಂತ ಹೇಳಿ ನಾನು ಮನೆ ಮಾರ ಅಂತ ಹೇಳ್ಬಿಟ್ಟೆ. ಅವ್ರು ನನ್ನ ತಮ್ಮ ಮನೆಗೆ ಇಟ್ಟು ಹೋಗ್ಬಿಟ್ಟು ನನಗೆ ಬಾಡಿಗೆ ಮನ್ಯಾಗ ಬೀದಿ ಒಳಗೆ ಇಟ್ಟಾರ. ಈ ಕಡೆ ನಮ್ಮ ಮನೆಯವರು ಇಲ್ಲ, ನಂಗೆ ದುಡಿಲಿಕ್ಕೂ ಏನಿಲ್ಲ, ದಿನ ಉಣಕ್ಕೂ ಏನಿಲ್ಲ.
ಹ್ಞೂ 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 ಸೊ ಈ ಸಮಸ್ಯೆಯನ್ನು ಎದುರಿಸಿದ್ರಿ?
ಈ ಸಮಸ್ಯೆನ ಕೋರ್ಟಿಗೆ, ಇದು ಅಶೋಕ್ ನಗರ ಪೊಲೀಸ್ ಸ್ಟೇಷನ್ದಾಗ ಕಂಪ್ಲೇಂಟ್ ಕೊಟ್ಟೆ.
ಹಾಂ ಹ್ಞೂ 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 ಹೌದು ಹೌದು ಹೇಳಿ.
ಅವ್ರು ನಂಗೆ ಎ ಸಿ ಕೋರ್ಟ್ನಲ್ಲಿ ಇದನ್ನ ಮಾಡಿದ್ರು, ಕಳಿಸ್ಕೊಟ್ರು. ಅವರು ಒಂದು ವರ್ಷ ನಾನು ಕೋರ್ಟ್ನಾಗ ನಡೆಸಿ ಇದ್ದದ್ದ ಹೇಳೋದಿಲ್ಲ. ಅವ್ರು ಎಂಟು ಸಾವಿರ ರೂಪಾಯಿ ಮಾಡಿದ್ರು.
ಹ್ಞೂ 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 ಹ್ಞೂ
ನನಗೆ ಇದನ್ನು ಕಮ್ಮಿ ಮಾಡ್ಲಿಕ್ಕೆ ಬರೋದಿಲ್ಲ, ಬೇರೆ ಸರ್ ಕಡೆ ಕಮಿಷನರ್ ಮತ್ತು ಹಿರಿಯ ನಾಗರಿಕ ಸುನಂದ ಅಧ್ಯಕ್ಷ ಪಾಟೀಲ್ರು ಮತ್ತು ಬಿ ಎ ಪಾಟೀಲ್ ಅವ್ರ ಕಡೆ ಹೋಗಿ ನಿಮ್ದು ಅಲ್ಲಿದೇನು ಸಮಸ್ಯೆ ಅದು ತಿಳ್ಕೊಂಬಂದು ನಂಗೆ ಆಮೇಲೆ ಒಂದು ಲೆಟ್ರ್ ಕೊಡ್ರಿ, ನಾನು ಸ್ಯಾಂಕ್ಷನ್ ಮಾಡಿಸ್ಕೊಡ್ತೀನಿ ಅಂತಂದು ಹೇಳ್ಯಾರ.
ಹ್ಞೂ ಹ್ಞೂ ಅಂದರೆ ಪರಿಹಾರ ರೂಪವಾಗಿ ಪ್ರತಿ ತಿಂಗಳ ಎಂಟು ಹಾಂ ಹ್ಞೂ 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 ಅಂತ ಹೇಳಿದರು.
ಹಾಂ, ಪ್ರತಿ ತಿಂಗಳು ಹನ್ನೆರಡು ಸಾವಿರ ರೂಪಾಯಿ ಕೊಡ್ಬೇಕು. ಆಮೇಲೆ ನಾವೇನು ಸ್ವಂತದ ಮನೆ ಕಟ್ಟಿದ್ದೇನಿತ್ತಲ್ಲ ಅದು ಹನ್ನೆರಡು ಲಕ್ಷ ರೂಪಾಯಿ ಕೊಡಬೇಕು ಹೇಳಿದ್ರು. ನಮ್ಮ ಮಗ ಸೊಸೆ ಒಪ್ಕೊಟ್ಟು ಆರ್ಡರ್ ಪಾಸ್ ಮಾಡಿಲ್ಲ.
ಹಾಂ, ಆರ್ಡರ್ ಆರ್ಡರ್ ಪಾಸ್ ಮಾಡಿದರು. ಹಾಂ ಹ್ಞೂ ಹ್ಞೂ ಮೌಖಿಕವಾಗಿ ಹೇಳಿದರು.
ಅದು ಬರೀ ಇಷ್ಟ ಮೌಖಿಕ ಒಳಗೆ ಬರೀ ಸೀನಿಯರ್ ಸಿಟಿಜನ್ ಅಂತ ಎಂಟು ಸಾವಿರ ರೂಪಾಯಿ ಮಾಡಿದ್ರು ಅವರು.
ಹ್ಞೂ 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 ಅದಕ್ಕೆ ನಿಮ್ಮ ಮಕ್ ಮಕ್ಕಳೇನಂತಾರೆ ಈಗ?
ನಮ್ಮ ಮಕ್ಕಳಿಗೆ ಬರೀ ಎಂಟು ಸಾವಿರ ರೂಪಾಯಿ ಕೊಡಕ್ಕೆ ರೆಡಿ ಆಗ್ಯಾರ.
ನಿಮ್ಮ ಸೊಸಿ ಮಕ್ಕಳು?
ನಾವು ಈಗ ಎಲ್ಲಾರು ಇವ್ರ ಮೇಡಮ್ಗಳೆಲ್ಲ ಹೇಳಿ ಬರ್ತೇವೆ.
ಹ್ಮ್ ಹ್ಮ್
ಆ ಪಾಲನೆ ಪೋಷಣೆ ಸಲುವಾಗಿ ಒಂದು ನಾಲ್ಕು ಸಾವಿರ ರೂಪಾಯಿ ಏರ್ಸರಂತ ಇವರೆಲ್ಲ ಬರ್ದು ಕೊಟ್ಟರು ಲೆಟ್ರ್ ಎಲ್ಲ.
ಹೌದು. ಹ್ಮ್ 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 ಹ್ಮ್
ಎ ಸಿ ಆಫೀಸಿಗೆ, ಆಮೇಲೆ ಇದು ಅಶೋಕ್ ನಗರ್ ಪೊಲೀಸ್ ಸ್ಟೇಷನ್ಗೆ ಕೊಟ್ಟರು, ಆಮೇಲೆ ನನಗೂ ಕೊಟ್ಟಿದ್ರು.
ಹ್ಮ್ ಹ್ಮ್
ಇವೆಲ್ಲ ತೊಗೊಂಡು ಹೋಗಿ ನಾನು ಇಷ್ಟೆಲ್ಲ ಗೆದ್ಕೊಂಡು ಬಂದೀನಿ. ಈಗ ಈಗ ನಮ್ಮ ಮಕ್ಕಳು ಕೊಲ್ಲಾಪುರದಾಗ ನಾವು ಮನೆ ಮಾಡ್ತೀನಿ ಅಂತ ಕೂಡ ಹ್ಞೂ ಅಂದರಿ.
ಹ್ಮ್ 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 ಹ್ಮ್
ಎರಡು ತಿಂಗಳ ಪೇಮೆಂಟ್ ಒಮ್ಮೆ ಹತ್ತು ಸಾವಿರ ರೂಪಾಯಿ ಅಲ್ಲಿ ಹಾಕ್ಬಿಟ್ಟಾರ.
ಓಹೋ.
ಅಲ್ಲಿ ಬಾಡಿಗೆನೂ ನನ್ನ ಮೈ ಮೇಲೆ ಬರ್ತಾ ಇತ್ತು. ಈಗ ಅವ್ರು ನನ್ನ ಕೇಳ್ತಾರೆ, ಅವ್ರಿಗೆ ಕೇಳಂಗಿಲ್ಲ.
ಹ್ಮ್ ಹ್ಮ್ ಹೌದು.
ಈ ಮನೆ ಬಾಡಿಗೆನೂ ಎಂಟು ಸಾವಿರ ರೂಪಾಯಿ ರೀ.
ಹ್ಮ್ ಹ್ಮ್ ಹ್ಮ್
ನಾನು ಇಲ್ಲಿ ನಮ್ಮ ಮಾಲಕರಿಗೆ ಹೇಳಿ ಬಿಡಿಸ್ಕೊಂಡು ನಾ ಹೋಗತ್ತಿದ್ದೆ. ಆದ್ರೆ ಇವ್ರು ನಂಗೆ ಡಿಪಾಸಿಟ್ ಹಾಕಿದ್ರೆ, ರೊಕ್ಕ ಕೊಟ್ರೆ, ಟೆಂಪೋಕ್ಕೆ ರೊಕ್ಕ ಕೊಟ್ರೆ ನಾವು ಹೋಗ್ತೀನಿ.
ಹೌದು.
ಹನ್ನೆರಡು ಲಕ್ಷ ರೂಪಾಯಿ ನಂದು ಯಾವಾಗ ಕೊಡ್ತಾರೆ ಅವರು?
ಹ್ಮ್ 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 ಹ್ಮ್
ಹಿರಿಯ ನಾಗರಿಕ ಆಫೀಸ್ನಾಗ ಬಂದು ಅವ್ರು ಸರ್ ಮುಂದೆ ಕೊಟ್ಟು ಸನ್ಮಾನ ಮಾಡಿ ಅವ್ರಿಗೆ ನಮ್ಮ ಹನ್ನೆರಡು ಲಕ್ಷ ರೂಪಾಯಿ ನನ್ನ ಅಕೌಂಟ್ನಾಗ ಹಾಕಿಸ್ತಾರೆ.
ಹ್ಮ್
ಇಷ್ಟು ಹೇಳ್ಕೊಂಡಿನಿ ಎಲ್ಲರಿಗೂ.
ವೀಕ್ಷಕರೇ, ನೀವು ಸಮಸ್ಯೆನ ಕೇಳಿದ್ರಲ್ಲ, ಅದೇ ರೀತಿಯಾಗಿ ಈ ರಾಜ್ಯ ಹಿರಿಯ ನಾಗರಿಕರ ಸಂಘದ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಶ್ರೀಮತಿ ಸುನಂದ ಬೆನ್ನೂರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಮೇಡಮ್. ಅವರೇ, ಇವರ ಸಮಸ್ಯೆ ನಿಮ್ಮ ಕಡೆ ಬಂದಾಗ ನೀವು ಇದ್ರ ಪರಿಹಾರ ಹೆಂಗ ಮಾಡಕ್ಕೆ ಪ್ರಯತ್ನ ಪಟ್ರಿ?
ಹೌದ್ರಿ, ನಮ್ಮಲ್ಲಿ ಮೆಂಬರ್ ಆದಮೇಲೆ ಇವರು ಪೊಲೀಸ್ ಸ್ಟೇಷನ್ಗೆ ಹೋಗೋದಕ್ಕಿಂತ ಮುಂಚೆನೇ ನಮ್ಮಲ್ಲಿ ಬಂದರೆ ಇನ್ನೂ ಶೀಘ್ರದಲ್ಲೇ ಮುಗೀತಿತ್ತು.
ಹ್ಮ್ ಹ್ಮ್ ಮುಗೀತಿತ್ತು.
ಹಾಂ, ಇವರು ಕೋರ್ಟಿಗೆ ಹೋಗಿ.
ಹಾ, ಅಂದ್ರೆ ಇದು ಒಂದು ಮುಖ್ಯವಾದ ವಿಷಯ ತಾವು ಹೇಳ್ತಾ ಇದ್ದೀರಿ.
ಹಾಂ,
ಈ- ಯಾಕಂದ್ರೆ ಎಷ್ಟೋ ಹಿರಿಯ ನಾಗರಿಕರು ಇದೇ ರೀತಿ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಹೌದಂತೀರಿಲ್ರಿ?
ಬ ಹೌದು.
ಅವ್ರು ಏನ್ ಮಾಡ್ತಾರೆ, ಸಾಮಾನ್ಯವಾಗಿ ಫಸ್ಟ್ ಹೋಗೋದ ಪೊಲೀಸ್ ಸ್ಟೇಷನ್ಗೆ.
ಪೊಲೀಸ್
ಅಂದ್ರೆ ಮಾಹಿತಿಯ ಕೊರತೆ, ಗೊತ್ತಿಲ್ಲ ಅವ್ರಿಗೆ ಹಿರಿಯ ನಾಗರಿಕರ ಸಂಘ ಅಂತ ಐತಿ, ಅಲ್ಲಿ ಹೋಗ್ಬೇಕು, ವಿಚಾರಿಸ್ಬೇಕು, ಮಾಹಿತಿ ಪಡ್ಕೊಳ್ಬೇಕು ಅಂತ ಅನ್ನೋದು. ಹೇಳ್ರಿ ಮೇಡಮ್. ಹ್ಮ್
ಅದಕ್ಕಾಗಿ ಅವ್ರಿಗೆ ಹೇಳಿದೆ, ನೀವು ಆಗಲೇ ಪೊಲೀಸ್ ಸ್ಟೇಷನ್ಗೆ ಹೋಗಿರಿ, ಕಂಪ್ಲೇಂಟ್ ಕೊಟ್ಟಿರಿ, ಕಮಿಷನರ್ ಕಡೆ ಹೋಗಿರಿ, ಮತ್ತು ಕೋರ್ಟಿಗೆ ಹೋಗಂತಂದ್ರೆ ಅಲ್ಲಿನೂ ನೀವು ಅಪ್ಲೈ ಮಾಡಿರಿ, ಹೀಗೆಲ್ಲ ಮಾಡಿ ನಮ್ಮ ಕಡೆ ಬಂದಿರಿ.
ಹ್ಮ್ ಹೋಗಿರಿ, ಹೌದು. ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ನೀವು ನಮ್ಮ ಅಧ್ಯಕ್ಷರಿಗೆ ಭೇಟಿಯಾಗಿ ಈ ಎಲ್ಲ ಸಮಸ್ಯೆಗಳು ಎಲ್ಲ ಪೇಪರ್ಸ್ ತೊಗೊಂಡು ಬರ್ರಿ, ಆದ್ರೆ ನಮ್ಮಿಂದ ನಾ ಏನು ಸಹಾಯ ಬೇಕು ಅದನ್ನು ಸಹಾಯ ಮಾಡ್ತೀವಿ ಅಂಥೇಳಿ ನಾನು ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದೆ.
ಹ್ಮ್ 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 ಹ್ಮ್
ಅವರಿಗೆ ನಾನು ಮಾಮೂಲಾಗಿ ಅವ್ರಿಗೆ ಏನು ಹೇಳಬೇಕು, ಏನು ಸಹಾಯ ಮಾಡಬೇಕು ಮಾಡಿದ್ದೆ.
ಹ್ಮ್ ಹ್ಮ್ ಹೌದು.
ಬಟ್ ಇವ್ರು ಇಲ್ಲೆಲ್ಲ ಹೋಗಿರೋದ್ರಿಂದ, ಅಲ್ಲಿ ಹೋಗಿರೋದ್ರಿಂದ ನಮ್ಮ ಸಂಘದವ್ರು ನಾವಲ್ಲಿ ಕೈ ಹಾಕೋ ತಪ್ಪಾಕೈತೆ ಅಂತೇಳಿ ಅಧ್ಯಕ್ಷರ ಹತ್ರ ನಾವು ತೊಗೊಂಡು ಬಂದ್ವಿ.
ಹ್ಮ್ ಹ್ಮ್
ನಮ್ಮ ಅಧ್ಯಕ್ಷರು ಅದಕ್ಕೆಲ್ಲ ಮಾರ್ಗದರ್ಶನ ಮಾಡಿದರು, ಎಲ್ಲರಿಗೂ ಲೆಟರ್ ಕೊಟ್ಟರು, ಎಲ್ಲರಿಗೂ ಫೋನ್ ಮಾಡಿ ಹೇಳಿದರು.
ಹ್ಮ್
ಅವ್ರ ಮಾತಿನಂತ ಎಲ್ಲ ಅಧಿಕಾರಿಗಳು ಕೂಡ ಅವರ ಸಲಹೆಯಂತಲೇ ಅವರಿಗೆ ಎಲ್ಲ ವ್ಯವಸ್ಥೆ ಮಾಡಿದರು.
ಹ್ಮ್ ಹ್ಮ್
ಹತ್ತು ಸಾವಿರ ರೂಪಾಯಿ ಅವರಿಗೆ ಇದು ಮಾಡಿದಾಗ ಶೇಖ್ ಸರ್ ಅವರು ಒಂದ್ಸಲ ಫೋನ್ ಮಾಡಿದ್ರು,
ಹ್ಮ್ ಅಂದ್ರೆ ಪ್ರತಿ ತಿಂಗಳ ಹತ್ತು ಸಾವಿರ ರೂಪಾಯಿ
ಹಾಂ ಕೊಡಬೇಕು ಅವರಿಗೆ, ಕಾನೂನು ಪ್ರಕಾರವಾಗಿ ಹತ್ತು ಸಾವಿರ ರೂಪಾಯಿ ಕೊಡಬೇಕು,
ಹಾ ಹೇಳಿ.
ಹತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತ ಐತಿ. ಆದ್ರೆ ಆಕಿ ಪರಿಸ್ಥಿತಿ ಭಾಳ, ಮಕ್ಕಳೆಲ್ಲನೂ ಹಾಸ್ಟೆಲ್ ಕಸ್ಕೊಂಡ್ಬಿಟ್ಟಾರ, ಇರ್ಲಿಕ್ಕೆ ಮನೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಒಂದು ಹನ್ನೆರಡು ಸಾವಿರ ರೂಪಾಯಿ ಮಾಡ್ರಿ ಅಂದಾಗ ಅವರು ಸಾಹೇಬ್ರ, ಅಮ್ಮ ನಾನು ಅವರು ಸೊಸೆಗೆ ಹೇಳೀನಿ, ಹನ್ನೆರಡು ಸಾವಿರ ರೂಪಾಯಿ ನಾನು ಮಂಜೂರು ಮಾಡೀನಿ, ನೀವು ಅದಕ್ಕೆ ನಿಮಗೆ ನಾನು ಋಣಿ ಆಗ್ತೀನಿ ಅಂತ ಹೇಳಿ ಹೇಳಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಿಮ್ಮ ಸಂಘದಿಂದ ನಿಮ್ಮ ಅಧ್ಯಕ್ಷರು ನೀವು ಮಾಡಿರೋ ಕೆಲಸಕ್ಕೆ ನಾನು ಋಣಿ ಆಗ್ತೀನಿ ಅಂತ ಹೇಳಿದ್ರು. ನೋಡ, ನಾ ಅವ್ರಿಗೊಂದು ಮಾತು ಹೇಳಿದೆ, ನೋಡ್ರಿ ಸರ್, ಕಾಯ್ದೆ ಕಾನೂನು ಪ್ರಕಾರ ನೀವೇನ್ ಮಾಡ್ಬೇಕು ಮಾಡ್ರಿ, ನಮ್ಮ ಅಧ್ಯಕ್ಷರು ಏನು ಕಾಯ್ದೆ ಕಾನೂನು ಪ್ರಕಾರ ಹೇಳ್ಯಾರ ಅದು ಮಾಡಿ. ಯಾಕಂದ್ರೆ ಮಗನೂ ಅವ್ರೆ, ಸೊಸಿನೂ ಅವ್ರೆ, ಇಬ್ರು ಎರಡು ಕಣ್ಣಿದ್ದಂಗ ಅವ್ರಿಗೆ, ಇಬ್ರಿಗೆ ಅನ್ಯಾಯ ಆಗ್ಬಾರ್ದು, ಆ ರೀತಿ ಒಂದು ವ್ಯವಸ್ಥೆ ಮಾಡಿಕೊಡ್ರಿ ಸರ್ ಅಂತ ಹೇಳಿದೆ. ಆಯ್ತು ಅಂದ್ರೆ ಅವಾಗ ನಮ್ಮ ಸರ್ ಊರಾಗಿದ್ದಿರ್ಲಿ, ನಾನು ಅಷ್ಟು ಮಾತಾಡಿ ಹೇಳಿದೆ, ಆಯ್ತು ಅಂದ್ರೆ. ಅಕ್ಕಿ ಪರಿಸ್ಥಿತಿ ನೋಡಿದ್ರೆ ಒಂದು ಸರಿ ಅಕ್ಕಿ ಹಾಕೊಂಡು ಅನ್ನ ಮಾಡಕ್ಕೂ ಅಕ್ಕಿಗೆ ಇದು ಇಲ್ಲ, ಅದು ದುಡ್ಡಿಲ್ಲ. ಆ ಗಣಪತಿ ಇಡ್ಬೇಕಂದ್ರೆ ಅವ ನೀ ಗಣಪತಿ ಇಡು, ನಾ ಕೊಡ್ತೇನೆ ರೊಕ್ಕ ಅಂತೇಳಿ ಗಣಪತಿ ಇಡ್ಲಿಕ್ಕೆ ದುಡ್ಡು ಕೊಟ್ಟು ಕಳ್ಸಿದ್ರು. ಅಂದ್ರೆ ಇವ್ರದ್ದು ಪರಿಸ್ಥಿತಿ ಹಿಂಗೈತಿ, ಇಂಥ ಅನೇಕ ಮಹಿಳೆಯರ ಪರಿಸ್ಥಿತಿ ಅದಾವ. ಆ ಮಹಿಳೆಯರು ತಮ್ಮ ನೋವುಗಳನ್ನ ಹೇಳ್ಕೊಳಕ್ ಅವರಿಗೆ ಅವಕಾಶ ಇಲ್ಲ, ಭಯ ಐತಿ. ಆಮೇಲೆ ಯಾಕೆ ಹೇಳಿದಿ ಅಂದ ಮತ್ತೆ ನನಗೆ ಮನೆಯೊಳಗೆ ತ್ರಾಸ ಕೊಡಬಾರ್ದು ಅನ್ನೋದೈತಿ. ಅದಕ್ಕೆ ಎಲ್ಲ ಮಹಿಳೆಯರಿಗೂ ನಾನು ಹೇಳೋದು ಇಷ್ಟ, ನೀವು ಮನಸ್ಸು ಬಿಚ್ಚಿ ಮಾತಾಡ್ರಿ, ನಿಮ್ಮ ತೊಂದರೆಗಳನ್ನ ಹೆಣ್ಮಕ್ಳಿಗೆ ಹೇಳ್ಕೊಡ್ರಿ. ಅದಕ್ಕೆ ನಾವು ಇವತ್ತು ನಮ್ಮ ಅಧ್ಯಕ್ಷರನ್ನ ನಾವು ನೆನೆಸ್ಬೇಕು. ಒಂದು ಮಹಿಳೆಯರಿಗಾಗಿ ಒಂದು ಅವಕಾಶ ಕೊಟ್ಟು, ಅವರಿಗೊಂದು ಸ್ಥಾನ ಕೊಟ್ಟು, ಅವರ ನೋವುಗಳನ್ನೆಲ್ಲ ಕೇಳಾಕ ಒಂದು ಅವಕಾಶ ಮಾಡಿಕೊಟ್ಟು. ಈಗ ನಿನ್ನೆ ಹೋಗಿದ್ದೀವಿ ನಾವು ಇಲ್ಲಿ ಕಲ್ಬಾವಿಗೆ ಹೋಗಿದ್ವಿ, ಕಿತ್ತೂರು ತಾಲೂಕಿಗೆ. ಅಲ್ಲಿ ಒಬ್ಬ ಮಹಿಳೆ ಬಂದ ಆತತ್ಲು ನಮ್ಗೆ, ಅಮ್ಮ ಹಿಂಗಾಗೈತೆ ಅಂತ ತೆಕ್ಕೊಡ್ಕೊಂಡು ಹತ್ಲು. ಯಾಕಂತ ಕೇಳಿದೆ, ನಮ್ಮ ಮನೆಯೊಳಗೆ ನಮ್ಮವ್ವ ನೂರ ಮೂ ನಾಲ್ಕು ವರ್ಷ ತೆಕ್ಕದಾಳ, ಇನ್ನೂ ಮಟ್ಟ ಆಕಿಗೆ ಪೆನ್ಷನ್ ಇಲ್ಲ ಅಂತ. ಯಾಕಂತ ಕೇಳಿದೆ, ಯಾರು ಮಾಡೇ ಕೊಟ್ಟಿಲ್ಲ. ಆಮೇಲೆ ಆಕೆ ನನಗೆ ಹೇಳಿದ್ಮೇಲೆ ನಾವು ಅಧ್ಯಕ್ಷರಿಗೆ ಹೇಳಿದ್ವಿ, ಇಲ್ಲ ನಿನ್ನ ತಲಾಖೆ ನಂಬರ್ ಕೊಡು, ಯಾಕೆ ಮಾಡಿಲ್ಲ, ಅದಕ್ಕೆ ಏನೇನು ಕಾಗದ ಪತ್ರ ಕೊಡಬೇಕು ಏನು ಅನ್ನೋದನ್ನ ಹೇಳಿದ್ರು. ನಾ ಹೇಳಿದೆ, ನೀವೆಲ್ಲರೂ ಮಹಿಳೆಯರು ಕೂಡಿ ನನಗೆ ಯಾವಾಗ ಬಾ ಅಂತೀರಿ ಹೇಳ್ರಿ, ಅವಾಗ ಬರ್ತೇನೆ, ನಿಮ್ಮ ಸಮಸ್ಯೆಗಳನ್ನೆಲ್ಲ ಪಟ್ಟಿ ಮಾಡ್ಕೊತೇನೆ. ನಮ್ಮ ಅದಕ್ಕೆ ನಮ್ಮ ಅಧ್ಯಕ್ಷರಿದ್ದಾರೆ, ಕಾನೂನು ಪ್ರಕಾರ ಏನು ಮಾಡಬೇಕು ಅದನ್ನು ಮಾಡ್ತೀವಿ. ಯಾಕಂದ್ರೆ ಎಲ್ಲರೂ ಮನಸ್ಸಿನೊಳಗೆ ಇಟ್ಕೊಂಡು ಕೊರಗಬೇಡ. ಮನಸ್ಸು ಬಿಚ್ಚಿ ನಿಮ್ಮ ನೋವುಗಳನ್ನು ಹೇಳಿದಾಗ ಗೊತ್ತಾಕೈತಿ. ಮಗು ಅಳ್ಳಿಲ್ಲ ಅಂದ್ರೆ ಹೊಟ್ಟಿಗೆ ತಾಯಿ ಊಟ ಕೊಡೋದಿಲ್ಲ.
ಕೇಳ ಕೊಡೋದು.
ಅದಕ್ಕೆ ನೀವು ಹೇಳಬೇಕು. ಇವತ್ತು ಆ ಕಲ್ಬಾವಿ ಪರಿಸ್ಥಿತಿ ಹೆಂಗೈತಂದ್ರೆ, ಒಬ್ಬ ಮಹಿಳೆಯರಿಗೂ ಇದಿಲ್ಲ, ನನಗೆ ಪೆನ್ಷನ್ ಬಂದಿಲ್ಲ ಅಂತ ಹೇಳಕ್ ಅವ್ರಿಗೆ ಭಯ. ಯಾಕಂದ್ರೆ ಇಷ್ಟು ಜನ ಗಂಡ್ಮಕ್ಳು ಕುಂತಾರ, ಅವ್ರ ಮನೆ ಗಂಡ್ಮಕ್ಳು ಅದಾರ, ಊರ್ ಗಂಡ್ಮಕ್ಳು ಅದಾರ, ಇಲ್ಲಿ ಮಹಿಳೆಯರು ಕುಂತಾರ. ಅವ್ರಿಗೆ ಹೇಳಿದ್ರೆ ಅವ್ರು ಏನಂತಾರೆ ಅನ್ನುವಂಥ ಒಂದು ಭಾವನೆ. ಈ ಭಾವನೆಯಿಂದ ಹೊರಗೆ ತರೋದ್ರ ಸಲುವಾಗಿ ನಾವು ಜಾಗೃತಿ ಶಿಬಿರವನ್ನು ಮಾಡ್ತಾ ಇದ್ದೇವೆ. ನಾವು ಮಹಿಳೆಯರನ್ನು ಕರ್ಕೊಂಡು ಹಳ್ಳಿ ಹಳ್ಳಿಗೆ ಹೋಗ್ಬೇಕು. ಈಗ ನಾಳೆ ಇದು ಮುಂದಿನ ತಿಂಗಳಿಂದ ನಾವು ಆ ಕಾರ್ಯಕ್ರಮ ಚಾಲು ಮಾಡ್ತೀವಿ. ನಮ್ದೇನಂದ್ರೆ ಬಸ್ನ್ಯಾಗೂ ನಮ್ದು ಜಾಗೃತಿ ಮೂಡಿಸ್ತಾ ಇರ್ತೀವಿ, ಓಣ್ಯಾಗೂ ಮೂಡಿಸ್ತಾ ಇರ್ತೀವಿ, ಎಲ್ಲರ ನೋವುಗಳನ್ನು ಕೇಳ್ತೀವಿ. ಅದಕ್ಕೆ ಪರಿಹಾರ ಫೈನಲ್ ಆಗಿ ಪರಿಹಾರ ನಮ್ಮ ಅಧ್ಯಕ್ಷರದ್ದು.
ಜನ್ಮ ಕೊಟ್ಟ ತಾಯಿ ಹಂಗೆ ಇದ್ದಂಗೆ.
ನಮ್ಮ ಅಧ್ಯಕ್ಷರು ಅದಕ್ಕೆಲ್ಲ ಪರಿಹಾರ ಕೊಡ್ತಾರೆ. ಅವ್ರು ನೀವು ಅವ್ರು ಹಾಕಿದ ದಾರಿ ಒಳಗನ, ಅವ್ರು ಹೇಳಿದಂಥ ಕಾನೂನು, ಅವ್ರು ಹೇಳಿದಂಥ ಮಾರ್ಗದೊಳಗೆ ನಾವು ನಡೆದು ಆ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಈಗ ಅನೇಕ ಲಾ ಕಾಲೇಜ್ಗಳು, ಕಾನೂನು ಕಾಲೇಜುಗಳು ಈ ರೀತಿ ಶಿಬಿರಗಳನ್ನು ಏರ್ಪಡಿಸ್ತಾರೆ. ಯಾಕಂದ್ರೆ ಇದು ಕೂಡ ಕಾನೂನಿನ ವಿಷಯನೇ. ಕಾನೂನಿನ ಅರಿವು ಬಹಳಷ್ಟು ನಾಗರಿಕರಿಗೆ ಇರುವುದಿಲ್ಲ. ಅದರಲ್ಲೂ ಹಿರಿಯ ನಾಗರಿಕರಿಗಂತೂ ಪಾಪ ಇನ್ನೂ, ಯಾಕಂದ್ರೆ ಅವರು ಎಷ್ಟೋ ಜನ ಪೇಪರ್ ಓದ್ತಿರಂಗಿಲ್ಲ, ಆಮೇಲೆ ಅನಕ್ಷರಸ್ಥರಿರ್ತಾರೆ, ಆಮೇಲೆ ನೀವೇ ಹೇಳ್ದಂಗೆ ಪಾಪ ಮನೆಯಲ್ಲಿ ಹಿರಿಯರು ಏನಂತಾರೋ ಏನೋ, ಅಥವಾ ಗಂಡ್ಮಕ್ಳು ಏನಂತಾರೋ ಏನೋ ಅಂತಕ್ಕಂಥ ಮಾತು.
ಹಾಂ,
ಆಮೇಲೆ ಈ ಮೊಬೈಲ್ ಗಿಬೈಲ್ ಆಪರೇಟ್ ಮಾಡಕ್ ಬರೋದಿಲ್ಲ, ಇಂಟರ್ನೆಟ್ ಗೊತ್ತಿಲ್ಲ, ಬಳಸೋದು ಗೊತ್ತಿಲ್ಲ. ಹಾಗಾಗಿ ಅವರಿಗೆ ಒಂದೇ ಒಂದು ಲೈಫ್ ಲೈನ್ ಅಂತ ಏನು ಹೇಳ್ತೇವೆ, ಹಿರಿಯ ನಾಗರಿಕರ ಸಂಘ ಅಂತ ಒಂದೇ ಹೇಳ್ಬೋದು. ಹಾಗಾಗಿ ನಾನು ನಿಮ್ಮ ಈ ಮೂಲಕ, ನಮ್ಮ JANA KANNADA TV ಮೂಲಕ ಏನ್ ಹೇಳಕ್ ಇಷ್ಟಪಡ್ತೀನಿ ನಾಗರಿಕರಿಗೆ ಅಂತಂದ್ರೆ, ಅಥವಾ ನೀವು ಹೇಳ್ಬೋದೇನೋ, ಯಾವುದೇ ಹಳ್ಳಿಯಲ್ಲಿ ಯಾವುದೇ ಹಿರಿಯ ನಾಗರಿಕರು, ಮಹಿಳೆ ಇರ್ಬೋದು, ಪುರುಷರು ಇರ್ಬೋದು, ವಿಶೇಷವಾಗಿ ಮಹಿಳೆಯರು ಇರೋದ್ರೆ ಮಹಿಳೆಯರು, ಪಾಪ ಅವ್ರಿಗೆ ಹೇಳ್ಕೊಳಕ್ ತೊಂದರೆ ಇರುತ್ತೆ, ಕಷ್ಟಗಳನ್ನ. ಅವರು ಒಂದು ಸಂಘಟನೆ ಮಾಡ್ಕೊಂಡು ಒಂದು ನಲ್ವತ್ತು, ಐವತ್ತು, ಇಪ್ಪತ್ತು, ಮೂವತ್ತು ಜನ ಆ ಊರಲ್ಲಿ ಅಥವಾ ಎರಡು ಮೂರು ಊರು ಸೇರಿಸಿ ನಿಮಗೆ ಸಂಪರ್ಕ ಮಾಡೋದಾದ್ರೆ ನೀವು ಅಲ್ಲಿಯವರೆಗೂ ತೆರಳಿ, ಯಾಕಂದ್ರೆ ಎಲ್ಲರಿಗೂ ಇಲ್ಲಿ ಬರೋದು ಕಷ್ಟ ಆಗ್ತದೆ. ಬಂದ್ರೆ ಸ್ವಾಗತ, ನಿಮ್ಮ ಕಚೇರಿ ಓಪನ್ ಇರುತ್ತೆ, ನಿಮ್ಮನ್ನು ಸ್ವಾಗತ ಮಾಡೋ, ನೀವು ಅವ್ರನ್ನ ಸ್ವಾಗತ ಮಾಡ್ತೀರಿ. ಅಥವಾ ನೀವೇ ಅಲ್ಲಿಗೆ ತೆರಳಿ, ನೀವು ಹೇಳಿದ್ರಿ ಜಾಗೃತಿಯನ್ನ ಆರಂಭಿಸಿದೀವಿ ಅಂತ ಹೇಳಿ. ಸೊ ಆಗ್ಲೇ ನಮ್ಮ ಅಧ್ಯಕ್ಷರನ್ನ ನಾವು ಸಂದರ್ಶನ ಮಾಡಿದ್ವಿ, ಅವರು ಕೂಡ ಹೇಳಿದ್ರು ಅಭಿಯಾನದ ಒಂದು ಆ, ಅಭಿಯಾನದಲ್ಲಿ ಅವರು ಸದಸ್ಯರಾಗ್ಬೋದು ಅಥವಾ ಹಿರಿಯ ನಾಗರಿಕರ ಸಂಘದ ಸದಸ್ಯರಾಗ್ಬೋದು ಅಂತ ಹೇಳಿ. ಹಾಗಾಗಿ ನೀವು ನಿಮ್ಮ ಸಂಖ್ಯೆಯನ್ನು ಹೇಳುವುದಾದ್ರೆ ನಿಮ್ಮ ಒಪ್ಪಿಗೆಯಿಂದ ಮಹಿಳೆಯರು ನಿಮ್ಮನ್ನು ಸಂಪರ್ಕ ಮಾಡ್ಬೋದಾ?
ಮಾಡ್ಬೋದು ಮಾಡ್ಬೋದು ಸಂಪರ್ಕ ಮಾಡ್ಬೋದು.
ಅವ್ರಿಗೆ ಹೇಳಿ.
ಈಗ ಯಾರಿಗೂ ಮೊಬೈಲ್ ಆಪ್ರೇಟ್ ಮಾಡಕ್ಕೆ ಬರೋದಿಲ್ಲ, ಹೌದ್ರಿ?
ಹ್ಮ್ ಬರುವುದಿಲ್ಲ. ಹೌದು. ಹ್ಮ್ ಹೌದು.
ಅದು ಮೆಸೇಜ್ ಏನು ಮಾಡಬೇಕು, ಹೆಂಗೆ ಕಳಿಸ್ಬೇಕು, ಹೆಂಗೆ ಓದಬೇಕು, ಹೆಂಗೆ ನಾವು ಟೈಪ್ ಮಾಡ್ಬೇಕು ಅದೇ ಗೊತ್ತಿಲ್ಲ.
ಎಷ್ಟೋ ಮಂದಿ ಫೋನ್ ಮಾಡಕ್ಕೂ ಬರುದಿಲ್ಲ.
ಅದಕ್ಕಾಗಿ ಬರೋದಿಲ್ಲ. ಅದಕ್ಕೆ ನಮ್ಮ ಅಧ್ಯಕ್ಷರಿಗೆ ನಾವು ಕೇಳ್ಕೊಂಡೇವಿ. ಅದನ್ನು ಕೂಡ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ, ನಮಗೂ ತರಬೇತಿ ಕೊಡ್ತಾ ಇದ್ದಾರೆ, ಕೊಡೋದು ಒಂದು ಕಾರ್ಯಕ್ರಮ ಹಾಕೊಂಡಾರ.
ಹ್ಮ್ ಹ್ಮ್ ಹೌದು.
ಅದೇ ರೀತಿ ನಾವು ಹಳ್ಳಿ ಹಳ್ಳಿಗೆ ಒಂದು ಒಂದು ದಿವಸದ ಕ್ಯಾಂಪ್ ಮಾಡಿ ಅದನ್ನು ಅವೇರ್ನೆಸ್ ಮಾಡ್ತೀವಿ.
ಹ್ಮ್
ಅದನ್ನ ಕಲಿಸೋ ವಿಚಾರ ಇಟ್ಕೊಂಡಿವಿ. ಇಂಥ ಅಭಿವೃದ್ಧಿ ಯೋಜನೆಗಳನ್ನು ನಮ್ಮಲ್ಲಿ ನಾವು ತೊಡಗಿಸ್ಕೊಂಡು ಪ್ಲಾನ್ ಮಾಡ್ತಾ ಇರ್ತೇವೆ. ನಾವು ದಿನ ದಿನ ಒಬ್ಬರಿಂದ ಒಬ್ರಿಗೆ ಬೇರೆ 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 ಸಮಸ್ಯೆಗಳು ಬರ್ತಾವೆ.
ಹೌದು.
ಅದ್ರ ಪ್ರಕಾರ ನಾವು ಅಧ್ಯಯನ ಮಾಡ್ತೇವೆ.
ಹ್ಮ್ ಇರುವುದಿಲ್ಲ.
ಎಲ್ಲರಿಗೂ ಒಂದೇ ರೀತಿ ಸಮಸ್ಯೆ ಇರಲ್ಲ. ಇನ್ನೊಂದು ವಿಶೇಷ ಅಂದ್ರೆ ಗಂಡ್ಮಕ್ಳು ಕೂಡ ಬಂದು ಬಹಳಷ್ಟು ಜನ ನನಗೆ ಸಮಸ್ಯೆಗಳನ್ನ ಹೇಳ್ಕೊಂಡಾರ.
ಹ್ಮ್ ಹ್ಮ್ ಹ್ಮ್
ಅವರ ಸಮಸ್ಯೆಗಳನ್ನ ಗಂಡ ಹೇಳ್ಯಾರಂತ ಹೇಳಾರ್ದನ ಅವರ ಸಂಸಾರವನ್ನು ನೆಟ್ಟಗೆ ಮಾಡಿದಂತ ಒಂದು ಸೌಭಾಗ್ಯ ನನಗೆ ದೊರೀತ.
ಹ್ಮ್ ಹ್ಮ್ ಹ್ಮ್
ಅವರು ಖುಷಿಯಿಂದ ಇದ್ದಾರೆ. ಈಗ ಗಂಡ್ಮಕ್ಳು ಹಾ ಗಂಡ್ಮಕ್ಳು ಹೆಣ್ಮಕ್ಳು ಅನ್ನುವಂಥ ಭೇದ ಭಾವ ಇಲ್ಲ.
ಮಾತೃ ಸ್ವರೂಪಿಯಾಗಿ ಆ ಸ್ಥಾನದಲ್ಲಿದ್ದಾರೆ. ಹ್ಮ್ ಹೌದು.
ಬಹಳ ಜನ ಗಂಡ್ಮಕ್ಳು ನನ್ನ ಹತ್ರ ಈ ಪರಿಹಾರವನ್ನು ಕಂಡ್ಕೊಂಡಾರ.
ಹ್ಮ್ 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 ಬಂದೇ ಬಿಡ್ತಾರೆ.
ಅದಕ್ಕೆ ನಾವೇನ್ ಹೇಳ್ತೇವೆ ಅಂದ್ರೆ ಅವ್ರಿಗೆ ನಮ್ಮ ಕಚೇರಿ ವಿಳಾಸನೂ ಗೊತ್ತೈತಿ. ಒಬ್ರಿಗೆ ಹೇಳಿದ್ರೆ ಸಾಕ್ರಿ, ಹತ್ತು ಮಂದಿ ಬಂದ ಬಿಡ್ತಾರ, ಅವ್ರು ಬಂದ ಬಿಡ್ತಾರೆ.
ಹೌದು ಹೌದು.
ಅವ್ರು ಅಲ್ಲೇ ಕರೆದ್ರು ಅಲ್ಲೇ ಹೋಗಾಕನು ನಾವು ಇದು ಮಾಡೋದಿಲ್ಲ. ನಾವು ನಾಲ್ಕು ಜನ ಮಹಿಳೆಯರು ಇರ್ತೇವೆ.
ಯಾಕಂದ್ರೆ ವೃದ್ಧರು ಅಂದ್ರೆ ಪಾಪ ಅವರಿಗೆ ಇಲ್ಲಿ ಬರೋದು ಕಷ್ಟ.
ಹಾ ಬರಲ್ಲ, ನಾವು ಅಲ್ಲೇ ಹೋಗ್ತೇವೆ.
ಅವ್ರು ಅಲ್ಲೇ ಇದ್ರೆ ನೀವು ಕೂಡ ಅಲ್ಲಿ ಹೋಗೋದು ಅನುಕೂಲ.
ಅಲ್ಲೇ ನಾಲ್ಕು ಮಂದಿ ಕೊಡಲ್ಲ, ಹತ್ತು ಮಂದಿ ಕೊಡ್ತಾರೆ, ಇನ್ನೂ ಉಪಯೋಗ ಆಗ್ತದೆ. ನಾವು ಅಲ್ಲಿ ಹೋಗುವ ವ್ಯವಸ್ಥೆನೂ ಕೂಡ ಇಟ್ಕೊಂಡಿದ್ದೀವಿ. ಹೇಳೋದು ಇಷ್ಟೇ ರೀ, ಮನಸ್ಸು ಬಿಚ್ಚಿ ನೋವುಗಳನ್ನು ಹೇಳಬೇಕು.
ಹ್ಮ್
ಅಂದಾಗ ಆ ಅವ್ರ ಮನಸ್ಸಿನೊಳಗೆ ಏನೈತಿ, ಅವ್ರ ಸಮಸ್ಯೆಗೆ ಪರಿಹಾರ ಏನಂತ ನಾವು ಕಂಡ್ಕೊತೀವಿ. ಇಲ್ಲ ಅಂದ್ರೆ ನೀವು ಮನಸ್ಸಿನಾಗ ಇಟ್ಕೊಂಡ್ರೆ ಏನೂ ಗೊತ್ತಾಗಂಗಿಲ್ಲ. ಈ ವಿಷಯನ ಹೆಣ್ಮಕ್ಳಿಗಾಗಿ ನಾವು ಒಂದು ಧೈರ್ಯ ತುಂಬುವಂಥ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಈಗ ಅವ್ರು ಬಂದು ಕೇಳ್ತಾರೆ, ಹತ್ತು ಸಾವಿರ ಬಂತ ಬಂತೇನ್ರಿ ಅಂತ ಕೇಳ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ನಮಗೆ ಸ್ವಾತಂತ್ರ್ಯ ಸಿಗ್ಬೇಕಾದ್ರೆ ಎಷ್ಟು ದಿವಸ ಹೋರಾಡ್ಯಾರ, ಎಷ್ಟು ಜನ ಮಡ್ದಾರ. ಹಂಗೆ ನಾವು ಈಗ ಹತ್ತು ರೂಪಾಯಿ ತೊಗೊಂಡು ನಿಮ್ದು ರಸೀತ್ ಮಾಡೀವಿ, ನಿಮ್ಮ ಸಲುವಾಗಿ ನಾವು ಹೋರಾಟ ಮಾಡಕತ್ತೀವಿ, ಎಲ್ಲರೂ ಉಚಿತ ಸೇವೆ ಮಾಡ್ತಾ ಇದ್ದೀವಿ.
ಹೌದು.
ಅದಕ್ಕೆ ನೀವು ನಮ್ಮ ಜೋಡಿ ಸಹಕರಿಸಬೇಕು. ಆತ್ ನಡ್ರಿ ಅವ ಎಲ್ಲಿ ಬರ್ಬೇಕು, ಬೆಂಗಳೂರಿಗೆ ಏನೋ ಬರೋದು, ನಡ್ರಿ ಬರ್ತೇವೆ ಅಂತ ಅವರಲ್ಲೂ ಕೂಡ ಇಂಥ ಒಂದು ಜಾಗೃತಿ ಹೋರಾಟ ಮನೋಭಾವನೆ ಬಂದಿದೆ.
ಹ್ಮ್ ಹ್ಮ್ ಹೋರಾಟ ಮನೋಭಾವ.
ಅದಕ್ಕೆಲ್ಲ ಮೂಲ ಕಾರಣ ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಅವರು ಹಾಕಿಕೊಟ್ಟಂಥ ದಾರಿಯಲ್ಲಿನ ನಡೆದು ಎಲ್ಲರೂ ಒಂದಿಲ್ಲ ಒಂದು ರೀತಿಯಿಂದ ಸಹಾಯ ಮಾಡ್ತಾ ಇದ್ದಾರೆ.
ಪದಾಧಿಕಾರಿ. ಹ್ಮ್ ಹ್ಮ್
ಅವ್ರ ಮಾತನ್ನು ಅನುಸರಿಸಿಕೊಂಡು ಇವತ್ತು ನಮ್ಮ ಸಂಘ ಬೆಳೆಯೋಕ್ಕೆ ಕಾರಣ ಎಲ್ಲ ಪದಾಧಿಕಾರಿಗಳಂತ ಈ ಸಂದರ್ಭದೊಳಗೆ ಹೇಳಕ್ಕೆ ಇಷ್ಟಪಡ್ತೇನೆ.
ಆತ್ಮೀಯ ವೀಕ್ಷಕರೇ, ಕೇಳಿದ್ರಲ್ಲ, ಸುನಂದ ಬೆನ್ನೂರ್ ಮೇಡಮ್ ಅವರಾಗಿರ್ಬೋದು ಅಥವಾ ಹಿರಿಯ ನಾಗರಿಕರು ಮೇಡಮ್, ತಮ್ಮ ಹೆಸರೇನಂದ್ರೆ ಸುಧಾ ಚಿಪಡಿ ಅವರಾಗಿರ್ಬೋದು, ತಮ್ಮ ಸಮಸ್ಯೆಗಳನ್ನ, ಪರಿಹಾರಗಳನ್ನ ಹಿರಿಯ ನಾಗರಿಕರ ಸಂಘಕ್ಕೆ ಬಂದಾಗ ಯಾವ ರೀತಿ ಪರಿಹಾರಗಳ ಸೂಚಿಸ್ತವೆ ಅಂತಕ್ಕಂಥ ಮಾತನ್ನ ಹೇಳಿದರು.
ಸುಧಾ ಚುಪಡೆ.
ಈ ಮೂಲಕ JANA KANNADA TV ಮಾಧ್ಯಮ ವಾಹಿನಿಯ ಮೂಲಕ ನಾವು ಕರೆ ಕೊಡುವುದು ಇಷ್ಟೇ, ಹಿರಿಯ ನಾಗರಿಕರೇ, ಹಿರಿಯ ನಾಗರಿಕರ ಸಂಘವನ್ನ ನೀವು ಒಂದ್ಸಲ ಭೇಟಿ ಮಾಡಿ, ಅಲ್ಲಿ ಅಧ್ಯಕ್ಷರನ್ನ ಕಾಣಿ, ಪದಾಧಿಕಾರಿಗಳನ್ನ ಕಾಣಿ, ಅಥವಾ ಮಹಿಳಾ ಅಧ್ಯಕ್ಷರನ್ನ ಕಾಣಿ, ನಿಮ್ಮ ಸಮಸ್ಯೆಗಳನ್ನು ಅವರೇ ಹೇಳಿದ್ರು ಬಿಚ್ಚಿ ಮಾತನಾಡಿ. ಯಾಕಂದ್ರೆ ನೀವು ಸಮಸ್ಯೆ ಹೇಳದೆ ಪರಿಹಾರ ಹೆಂಗ್ ಸೂಚಿಸಬೇಕು? ಹಾಗಾಗಿ ಇದೇನು ಕೋರ್ಟ್ ಅಲ್ಲ, ಪೊಲೀಸ್ ಸ್ಟೇಷನ್ ಅಲ್ಲ, ಇಲ್ಲಿ ನಿಮ್ಮ ಕುಟುಂಬದ ಸದಸ್ಯರಂತೆ ವರ್ತಿಸ್ತಾರೆ. ಅಷ್ಟು ಗ್ಯಾರಂಟಿ ಅಂತೂ ನಾನು ಕೊಡಬಲ್ಲೆ. ನಿಮ್ಮ ಕುಟುಂಬದ ಸದಸ್ಯರಿಗಿಂತ ಹೆಚ್ಚಿನ ಒಂದು ಗೌರವ ನೀಡ್ತಾರೆ ಅಂದ್ರೆ ತಪ್ಪಾಗ್ಲಾರ ಅಂತ ನೀವೇ ಅನುಭವಿಸ್ತಿರೋದು ಇಲ್ಲಿ ಬಂದ್ರೆ ಅಂತಂದ್ರೆ. ಇಲ್ಲಿ ನಾವು ಪ್ರತಿ ಸಲ ಬಂದಾಗೂ ಒಂದು ದೊಡ್ಡ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ತರ ಇಲ್ಲಿ ಕೂತಿರ್ತಾರೆ ಜನ, ಬೇರೆ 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 ಊರ್ಲಿಂದ ಬಂದು. ಹಾಗಾಗಿ ಮತ್ತೆ ಇದು ಒಂದಲ್ದನೆ ಈ ಕಾಲೇಜ್ಗಳು, ಎನ್ ಎಸ್ ಎಸ್ ಶಿಬಿರಗಳು ಮತ್ತು ಲಾ ಕಾಲೇಜ್ ಅಷ್ಟೇ ಅಂತಲ್ಲ, ಎಷ್ಟೋ ಇತರೆ ಕಾಲೇಜ್ಗಳು ಸಹಿತ ಡಿಗ್ರಿ ಕಾಲೇಜ್ಗಳು ಹಳ್ಳಿ ಹಳ್ಳಿಗೆ ಹೋಗಿ ಕ್ಯಾಂಪ್ಗಳನ್ನ ಆರ್ಗನೈಸ್ ಮಾಡ್ತಾರೆ. ಅಂಥವರು ಸಹ ಅಲ್ಲಿ ಪ್ರೊಫೆಸರ್ಗಳಾಗ್ಲಿ, ಎಚ್ ಒ ಡಿಗಳಾಗ್ಲಿ ಹಿರಿಯ ನಾಗರಿಕರ ಸಂಘವನ್ನ ಅಪ್ರೋಚ್ ಮಾಡ್ರಿ. ಯಾಕಂತಂದ್ರೆ ನಿಸ್ವಾರ್ಥ ಭಾವದಿಂದ ವಾಲಂಟ್ರಿ ಆಗಿ ಅವರೂ ಕೂಡ ನಿಮ್ಮ ಜೊತೆ ಬರ್ಲಿಕ್ಕೆ ಸಿದ್ಧರಿದ್ದಾರೆ. ನೀವು ಏನು ಕ್ಯಾಂಪನ್ನ ಏರ್ಪಡಿಸಿರ್ತೀರೋ ಆ ಹಳ್ಳಿಯಲ್ಲಿ ಇವರು ಕೂಡ ಅಲ್ಲಿ ಹಿರಿಯ ನಾಗರಿಕರನ್ನ ಗುರುತಿಸಿ ಅವರಿಗೆ ಹಿರಿಯ ನಾಗರಿಕರ ಹಕ್ಕುಗಳ ಬಗ್ಗೆ ಮಾಹಿತಿಯನ್ನ ನೀಡಲಿದ್ದಾರೆ ಅಂತ ಈ ಮೂಲಕ ನಾವು ಹೇಳಿದ್ದೇವೆ. ಹಾಗಾಗಿ ನೀವು ಈ ಒಂದು ಸತ್ಕಾರ್ಯದಲ್ಲಿ ತೊಡಗಿಸಿಕೊಳ್ಳಿ ಅಂತ ಹೇಳ್ತೀವಿ. ಮತ್ತು ಈ ಒಂದು ಎಪಿಸೋಡನ್ನ, ಈ ಸಂದರ್ಶನದ ಎಪಿಸೋಡನ್ನ ನೀವು ಹಿರಿಯ ನಾಗರಿಕರಿಗೆ ತಲುಪಿಸ್ರಿ, ಇತರರಿಗೂ ತಲುಪಿಸ್ರಿ ಅಂತ ಹೇಳ್ತಾ ಈ ಒಂದು ಸಂದರ್ಶನವನ್ನು ಮುಗಿಸ್ತಾ ಇದ್ದೇವೆ. JANA KANNADA TV ಮಾಧ್ಯಮ ವಾಹಿನಿಯ ಘೋಷವಾಕ್ಯ: ನಿಮ್ಮ ನುಡಿ ನಮ್ಮ ನಡೆ, ಸಮೃದ್ಧಿಯ ಕಡೆ. ನಮಸ್ಕಾರ.